ನನಗೆ ಯಾರ ಕಣ್ಣಿಗೂ ಮಣ್ಣೆರಚೋದ್ ಬೇಕಾಗಿಲ್ಲ, ನನ್ನ ಆತ್ಮಕ್ಕೆ ನಾನು ಸರಿ ಇದ್ರೆ ಸಾಕು. ಅದೇ ಕರೆಕ್ಟ್ ಆಗಿ ಇದೀನಿ ನಾನು, ಕರೆಕ್ಟ್ ಆಗಿ ಇರ್ತೀನಿ ನಾನು.
ಸ್ನೇಹಿತರೆ ನಮಸ್ಕಾರ. ಹೊಗೆಸೊಪ್ಪು ಬೆಳೆಯೋರು ಕರಿ ಕಡ್ಡಿ ರೋಗಕ್ಕೆ ಪರಿಹಾರನ ಇಲ್ಲಿ ಒಮ್ಮೆ ಹೆಸರು ಅಣ್ಣ.
ನನ್ನ ಹೆಸರು BT Yogananda.
Okay, ಇದು ಕರಿ ಕಡ್ಡಿ ರೋಗ ಬಂದಾಗ ನೀವು ಏನು ಮಾಡಿದ್ರಿ ಅಣ್ಣ?
ಸರ್, ಆರ್ಗ್ಯಾನಿಕ್ಕು ಔಷಧಿ ಕೊಡ್ತೀನಿ ಅಂತ ಬಂದರು. ಅವತ್ತು ತಗೊಂಡು ಹೊಡೆದಾಗ ಸ್ವಲ್ಪ ಕಂಪ್ಲೀಟ್ ಕ್ಲಿಯರ್ ಆಗಿದೆ ಸರ್ ಈಗ.
ಓಕೆ, ಈಗ ಹೆಂಗಿದೆ ನಿಮಗೆ?
ಈಗ ಚೆನ್ನಾಗಿದೆ ಸರ್. ಈಗ
ನಮ್ಮ ಸ್ನೇಹಿತರಾದ ಸಂಗಮೇಶ್ ಅವರು ಇದ್ದಾರೆ, ಅವರು ಇನ್ನೂ ಡೀಟೇಲಾಗಿ ಮಾಹಿತಿ ಕೊಡ್ತಾರೆ. ಹೇಳಿ ಸಂಗಮೇಶ್.
ನಮಸ್ತೆ ಸ್ನೇಹಿತರೆ, ನಮಸ್ತೆ ರೈತ ಬಾಂಧವರೇ. ಸೊ ನಾನು ಇವಾಗ ರಾವಂದೂರು ರಾಜಶೇಖರ್ ಸರ್ ಅವ್ರ ತೋಟದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಲ್ಲ, ಸೊ ಅವ್ರ ಕಡೆಯಿಂದನೇ ಸರ್ ಯೋಗಾನಂದ ಸರ್ ನಂಗೆ ಪರಿಚಯ ಆಗಿದ್ದು. ಸೊ ಅವರು ಹೊಗೆ ಸೊಪ್ಪಲ್ಲಿ ಸರ್ ಕರಿಕಡ್ಡಿ ರೋಗ ಅಂತ ಅಂತೀವಿ ಸರ್ ಈ ಕಡೆ ಅಂತ ಅಂದ್ಕೊಂಡು ಬೇರ್ನ ಕಿತ್ಬಿಟ್ಟು ಅದನ್ನು ತೋರಿಸಿದ್ರು, ಕಪ್ಪಾಗಿತ್ತು ಬೇರೆಲ್ಲ. ಸೊ ಅದನ್ನು ನಾನು ಲಾಸ್ಟ್ ಟೈಮಲ್ಲಿ ಒಂದು ಫೋಟೋ ತಗೊಂಡಿದ್ದೀನಿ, ಅದನ್ನ ನಿಮ್ಗೆ ಶೇರ್ ಮಾಡ್ತೀನಂತೆ. ಸೊ ಅದನ್ನು ನಾನು ಅವ್ರಿಗೆ ಸಜೆಷನ್ ಮಾಡಿರೋದೇನೆಂದರೆ ಆ್ಯಂಟಿವೈರಲ್ಲು ಲಾರ್ವಿಸೈಡು ಎರಡನ್ನ ಬೋತ್ ಮಿಕ್ಸ್ ಮಾಡಿಕೊಂಡು ಬಯೋ 19 ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿ ಅಂತ ಹೇಳಿದ್ದೆ. ಅದಾದ ಆಫ್ಟರ್ 4 ಡೇಸಲ್ಲಿ ರ್ಯಾಪಪ್ಪಲ್ಲಿ ಸ್ಪ್ರೇ ಮಾಡೋಕೆ ಹೇಳಿದ್ದೆ. ಸೊ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಆ ಕರಿಕಡ್ಡಿ ರೋಗನ ಇವತ್ತು ಯಾವ ಒಂದು ಇದರಲ್ಲೂ ಇಲ್ಲ, ಚೆನ್ನಾಗೆಲ್ಲ ಕಂಟ್ರೋಲ್ ಆಗಿಬಿಟ್ಟು ಒಳ್ಳೆ ಸೊಪ್ಪು ಕೂಡ ಇಳುವರಿ ಬಂದಿದೆ.
ಈಗ ಅವ್ರು ಹೇಳಿ.
ಸರ್, ನಿಮ್ಗೆ ಮೊದಲು ಹೆಂಗಿತ್ತು ಸರ್ ಹೊಗೆ ಸೊಪ್ಪು?
ಸರ್, ಮೊದಲು ಈಗ ಅಲ್ಲೇ ಒಂದು 20 ದಿವಸದಲ್ಲಿ ಎಲ್ಲ ಕರಿಕಡ್ಡಿ ರೋಗ ಬಂದು ಸಾಯ್ತಾಯಿತ್ತು. ಇವ್ರನ್ನ ಕರ್ಕೊಬಂದು ತೋರಿಸ್ಬೇಕಾರೆ ಈ ಕೆಲಸ ಮಾಡಿ ಅಂತಂದರು, ಅದನ್ನ ಮಾಡಿದೆ. ಮಾಡಿದ ಮೇಲೆ ಈಗ ಒಂದು 90% ಎಲ್ಲ ಕ್ಲಿಯರ್ ಆಗಿದೆ ಸರ್ ಈಗ.
ಓಕೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು BT Yogananda, ಬೋಗ್ನಳ್ಳಿ.
ಯಾವ ಊರು ಅಣ್ಣ? ನೋಡಿ, ಯಾರು ಬಂದು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಫುಲ್ ಅಡ್ರೆಸ್ ಕೊಟ್ಟಿದ್ದೀವಿ, ಇವ್ರ ಹೆಸರು ಹಾಗೆ ಇವ್ರದ್ದು ಯಾವ ಊರು. ನಿಮ್ಗೆ ಏನೇ ಒಂದು ಡೌಟ್ ಬಂದರೂ ದಯವಿಟ್ಟು ಬಂದು ಬೇಕಾದ್ರೆ ನಿಮಗೆ ಸಾಕ್ಷಿ ಇದು. ಆ್ಯಕ್ಚುಲಿ ನಾವು ತೋರಿಸ್ತಾ ಇರೋದು ಪ್ರೂಫು. ಆ್ಯಕ್ಚುಲಿ ಇವರು ಏನು ಸಮಸ್ಯೆನ ಫೇಸ್ ಮಾಡ್ತಾಯಿದ್ರು ಅದ್ರಿಗೆ ಪರಿಹಾರವಾಗಿ ನೆಟ್ಸರ್ಫ್ ಅನ್ನೋ ಒಂದು ಪ್ರಾಡಕ್ಟು ಇವ್ರಿಗೆ ಬೆಂಬಲವಾಗಿ ನಿಂತಿದೆ.
ವರ್ಕ್ ಮಾಡೋದು
ನಿಂತ್ಕೊಳ್ಳಿ, ಒಂದು thumbs up ಮಾಡಿ.
thank you ಸ್ನೇಹಿತರೆ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.